ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ರಾವಣನ ಶಿರಸ್ಸನ್ನು 101 ಸಲ ಕತ್ತರಿಸಿದ್ದು ಎಂಬ 110ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಮ ರಾವಣರಿಬ್ಬರು ಒಬ್ಬರಿಗೊಬ್ಬರು ಸೋಲದೆ ಕಿಚ್ಚಿನಿಂದ ಯುದ್ಧ ಮಾಡುತ್ತಿರುವ ಸಮಯದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ನೆರೆದಿದ್ದ ದೇವ ದಾನವ ಗಂಧರ್ವರು ವಿಸ್ಮಯದಿಂದ ನೋಡುತ್ತಿದ್ದರು. ರಾಮ ರಾವಣರಿಬ್ಬರು ತಮ್ಮ ತಮ್ಮ ರಥಗಳನ್ನು ತಿರುಗಿಸುತ್ತಾ, ರಥದಿಂದ ರಥವನ್ನು ತಾಗಿಸುತ್ತಾ, ಕುದುರೆಗಳಿಂದ ಕುದುರೆಗಳನ್ನು ತಾಗಿಸುತ್ತಾ, ತಮ್ಮ ತಮ್ಮ ರಥಗಳ ಗಮನ ಚಾತುರ್ಯವನ್ನು ತೋರಿಸುತ್ತಾ, ಒಬ್ಬರ ಮೇಲೊಬ್ಬರು ತೀವ್ರ ಶರಸಂಧಾನ ಮಾಡುತ್ತಾ, ತಮ್ಮ ಬಾಣಗಳಿಂದ ರಣಭೂಮಿಯೆಲ್ಲವನ್ನು ಎಡಬಿಡದೆ ಹರಹುತ್ತಾ, ಒಬ್ಬರ ರಥದಲ್ಲಿದ್ದ ಪತಾಕೆಗಳಿಂದ ಮತ್ತೊಬ್ಬರ ರಥದಲ್ಲಿದ್ದ ಪತಾಕೆಗಳನ್ನು ಒತ್ತರಿಸುತ್ತಾ ಯುದ್ಧ ಮಾಡುತ್ತಿರುವ ಸಮಯದಲ್ಲಿ ಶ್ರೀರಾಮನು 4 ಬಾಣಗಳನ್ನು ತೊಟ್ಟು ರಾವಣನ ರಥಕ್ಕೆ ಕಟ್ಟಿದ್ದ ಕುದುರೆಗಳನ್ನು ಹೊಡೆದು ಹಿಂದಕ್ಕೆ ಸರಿಸಿದನು. ರಾವಣನು ಅತ್ಯಂತ ಕೋಪದಿಂದ ಅನೇಕ ಬಾಣಗಳನ್ನು ಹೂಡಿ ರಾಮನ ಮೇಲೆ ಪ್ರಯೋಗಿಸಿದನು. ಶ್ರೀರಾಮನು ಆ ಬಾಣಗಳಿಂದ ಸ್ವಲ್ಪವಾದರೂ ನೋವನ್ನು ಪಡೆಯದೆ, ಆ ಬಾಣಗಳನ್ನು ಲೆಕ್ಕಿಸದೆ ಸ್ವಸ್ಥಚಿತ್ತನಾಗಿ ಅನೇಕ ಬಾಣಗಳನ್ನು ಹೂಡಿ ರಾವಣನ ಮೇಲೆ ಬಿಟ್ಟು 20, 30, 60, 300, 600 ಸಾವಿರಗಳಾಗಿ ಅಪರಿಮಿತವಾದ ಬಾಣಗಳನ್ನು ಹೂಡಿ ರಾವಣನನ್ನು ಹಿಂಸೆಪಡಿಸಿದನು. ರಾವಣನು ಅತ್ಯಂತ ಕೋಪದಿಂದ ಅನೇಕ ಮುಖಗಳುಳ್ಳ ಅನೇಕ ಆಯುಧಗಳನ್ನು ಶ್ರೀರಾಮನ ಮೇಲೆ ಮಳೆಗರೆದನು. ಆಗ ರಾಮ ರಾವಣರಿಬ್ಬರು ಪ್ರಯೋಗಿಸಿದ ಬಾಣಗಳಿಂದ 7 ಸಮುದ್ರಗಳು ಕದಡುತ್ತಿದ್ದವು. ಪಾತಾಳ ಲೋಕದಲ್ಲಿದ್ದ ನಾಗರು ದಾನವರು ಕಂಗೆಟ್ಟರು. ಪರ್ವತ ವನ ಸಹಿತವಾದ ಭೂಮಿಯು ನಡುಗಿತು. ಸೂರ್ಯನಾರಾಯಣನು ಕಾಂತಿಗೊಂದಿದನು. ಗಾಳಿಯು ಬೀಸಲು ಅಂಜಿತು. ದೇವ ದಾನವ ಸಿದ್ಧ ಯಕ್ಷ ಕಿನ್ನರ ಕಿಂಪುರುಷಾದಿಗಳು ಚಿಂತಾಕ್ರಾಂತರಾಗಿ ಗೋವುಗಳಿಗೂ ಬ್ರಾಹ್ಮಣರಿಗೂ ಸುಖವಾಗಲೆಂದು, ಸಮಸ್ತ ಲೋಕಗಳು ಸುಖದಲ್ಲಿ ಇರಲೆಂದು, ಶ್ರೀರಾಮನು ರಾವಣನನ್ನು ಜಯಿಸಲೆಂದು ಪ್ರಾರ್ಥಿಸುತ್ತಾ, ಈ ರಾಮ ರಾವಣರ ಯುದ್ಧವು ಈ ಪ್ರಕಾರದಲ್ಲಿ ಆಯಿತೆಂದು ಹೇಳುವುದಕ್ಕೆ ಸಾಧ್ಯವಿಲ್ಲದಾಗಿದೆ. ಇದಕ್ಕೆ ಸಮಾನವಾದ ಮತ್ತೊಂದು ಯುದ್ಧವನ್ನು ಕಂಡದ್ದಿಲ್ಲ. ಸಮುದ್ರಕ್ಕೆ ಸಮಾನವಾದ ಮತ್ತೊಂದು ಜಲಸಮೂಹವಿಲ್ಲದಂತೆಯೂ, ಆಕಾಶಕ್ಕೆ ಸಮಾನವಾದ ಮತ್ತೊಂದು ಆಕಾಶವಿಲ್ಲದಂತೆಯೂ, ಈ ರಾಮ ರಾವಣರ ಯುದ್ಧಕ್ಕೆ ಸಮಾನವಾದ ಮತ್ತೊಂದು ಯುದ್ಧವೇ ಇಲ್ಲ ಎಂದು ನುಡಿದುಕೊಳ್ಳುತ್ತಿದ್ದರು.
ಆ ಬಳಿಕ ರಘುಕುಲೋದ್ಭವನು ಕೀರ್ತಿವಂತನೂ ಆದ ಶ್ರೀರಾಮನು ಶರಸಂಧಾನ ಮಾಡಿ ರಾವಣನ ಶಿರಸ್ಸನ್ನು ಕತ್ತರಿಸಿದನು. ಮರು ಕ್ಷಣದಲ್ಲಿಯೇ ರಾವಣನಿಗೆ ಇನ್ನೊಂದು ಮೊದಲಿನಂತಹ ಶಿರಸ್ಸು ಹುಟ್ಟಿತು. ಶ್ರೀರಾಮನು ಬಾಣಗಳನ್ನು ಹೂಡಿ ಆ ಶಿರಸ್ಸನ್ನು ಕತ್ತರಿಸಲು ಪುನಃ ಮತ್ತೊಂದು ಶಿರಸ್ಸು ಹುಟ್ಟಿತು. ಈ ರೀತಿಯಲ್ಲಿ ಶ್ರೀರಾಮನು ಎಷ್ಟೋ ಬಾರಿ ರಾವಣನ ಶಿರಸ್ಸುಗಳನ್ನು ತನ್ನ ಬಾಣಗಳಿಂದ ಕತ್ತರಿಸಿದರು. ರಾವಣನಿಗೆ ವರಪ್ರಸಾದದಿಂದ ಮತ್ತು ಮತ್ತು ಮೊದಲಿನ ಮರ್ಯಾದೆಯಲ್ಲಿ ಕಿರೀಟ ಕುಂಡಲಗಳನ್ನು ಧರಿಸಿಕೊಂಡು ಕಾಂತಿವತ್ತಾಗಿ ಕಾಣಿಸಿಕೊಂಡು ಶಿರಸ್ಸುಗಳು ಹುಟ್ಟಿ ಗರ್ಜಿಸುತ್ತಿದ್ದವು. ಶ್ರೀರಾಮನು ನಾನಾ ಪ್ರಕಾರವಾದ ಶಸ್ತ್ರಾಸ್ತ್ರಗಳಿಂದ ರಾವಣನ ಶಿರಸ್ಸುಗಳನ್ನು 101 ಸಲ ಕತ್ತರಿಸಿದನು. ಆಗಲೂ ರಾವಣನು ಮೊದಲಿನಂತೆಯೇ ಇದ್ದುದನ್ನು ಕಂಡು ಶ್ರೀರಾಮನು ಚಿಂತಾಕ್ರಾಂತನಾದನು. ಇದೇನು ಆಶ್ಚರ್ಯ! ನನ್ನ ಬಾಣಗಳಿಂದ ಮಾರೀಚನನ್ನು ಕೊಂದೆನು, ಖರನನ್ನು ಕೊಂದೆನು, ಕ್ರೌಂಚವನದಲ್ಲಿ ವಿರಾಧನನ್ನು, ದಂಡಕಾರಣ್ಯದಲ್ಲಿ ಮಹಾಪರಾಕ್ರಮಿಯಾದ ಕಬಂಧನನ್ನು ಕೊಂದೆನು. ಸಪ್ತ ಸಾಲಗಳನ್ನು ಭೇದಿಸಿ ವಾಲಿಯನ್ನು ಸಂಹರಿಸಿ ಸಮುದ್ರವನ್ನು ತಲ್ಲಣಗೊಳಿಸಿದ ನನ್ನ ಅಸ್ತ್ರಗಳು ಈತನನ್ನು ಕೊಲ್ಲಲಾರದೆ ವ್ಯರ್ಥವಾಗುತ್ತಿವೆ. ಇದೇನು ಕಾರಣವೋ ಅರಿಯಲಾರೆನು ಎಂದು ಚಿಂತಾಕ್ರಾಂತನಾಗಿ ಮತ್ತೆ ಅನೇಕ ಬಾಣಗಳನ್ನು ಹೂಡಿ ರಾವಣನ ಎದೆಯನ್ನು ಗುರಿಯಿಟ್ಟು ಹೊಡೆದನು. ಆ ಬಾಣಗಳಿಂದ ಎದೆಯಲ್ಲಿ ಗಾಯ ಹೊಂದಿದ ರಾವಣನು ಕೋಪಗೊಂಡು ತ್ರಿಶೂಲ ಮೊದಲಾದ ಆಯುಧಗಳನ್ನು ಶ್ರೀರಾಮನ ಮೇಲೆ ಪ್ರಯೋಗಿಸಿದನು. ಶ್ರೀರಾಮನು ಆ ಆಯುಧಗಳಿಗೆ ಪ್ರತಿಯಾಗಿ ಬಾಣಗಳನ್ನು ಪ್ರಯೋಗಿಸಲು ಅವರಿಬ್ಬರ ಆಯುಧಗಳು ಅಂತರಿಕ್ಷ ಮಾರ್ಗದಲ್ಲಿ ತಾಕಿ ಕತ್ತರಿಸಿ ನೆಲಕ್ಕೆ ಬೀಳುತ್ತಿದ್ದವು. ಈ ಪ್ರಕಾರದಲ್ಲಿ ರಾಮ ರಾವಣರಿಬ್ಬರಿಗೂ ಹಗಲಿರುಳೆನ್ನದೆ ಒಂದು ಕ್ಷಣ ಮಾತ್ರವೂ ನಿಲುಗಡೆಯಿಲ್ಲದೆ ಯುದ್ಧವಾಗುತ್ತಿರಲು ದೇವೇಂದ್ರನ ಸಾರಥಿಯಾದ ಮಾತಲಿಯು ಅಂಥ ಯುದ್ಧವನ್ನು ಹಿಂದೆ ನೋಡಲಿಲ್ಲವೆಂದು ಆಶ್ಚರ್ಯಚಕಿತನಾದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.